ಡ್ರೋನ್ ಪ್ರತಾಪ್ ಅವರ ಮನೆಗೆ ಇದೀಗ ಗಗನ ಬಂದಿದ್ದಾರೆ. ಅದ್ಭುತವಾದಂತಹ ಸಮಯವನ್ನ ಕಳೆದಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಡ್ರೋನ್ ಪ್ರತಾಪ್ ಮತ್ತೆ ಗಗನ. ಈ ಒಂದು ಜೋಡಿ ಸೂಪರ್ ಆಗಿ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ತುಂಬಾ ಜನ ಮೆಚ್ಕೊಂಡಿದ್ದಾರೆ. ಸದ್ಯಕ್ಕೆ ಈ ಒಂದು ಜೋಡಿ ಎಷ್ಟರ ಮಟ್ಟಿಗೆ ಹೆಸರು ಮಾಡ್ತಿದ್ದಾರೆ ಅಂತ ನಿಜಕ್ಕೂ ಕೂಡ ಈ ಒಂದು ಜೋಡಿ ಗೆಲ್ಲುತ್ತಾ ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅದ್ಭುತವಾದಂತಹ ಕಪಲ್ಸ್ ಇವರು, ತುಂಬಾ ಅಂದ್ರೆ ತುಂಬಾನೇ ಪ್ರಖ್ಯಾತಿಯನ್ನ ಪಡೆದುಕೊಂಡಂತ ಜೋಡಿ ಅಲ್ವಾ. ಹೀಗಾಗಿ ಚೆನ್ನಾಗಿಯೂ ಕೂಡ ಆಟ ಆಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಡ್ರೋನ್ ಪ್ರತಾಪ್ ಅವರ ಮನೆಗೆ ಬಂದಂತ ಗಗನ ಅಲ್ಲಿರುವಂಥ ದಿನಚರಿ, ಡ್ರೋನ್ ಪ್ರತಾಪ್ ಏನೆಲ್ಲ ಮಾಡ್ತಾರೆ, ಅವರ ಕುಟುಂಬ ಏನೆಲ್ಲ ಮಾಡುತ್ತೆ, ಯಾವ ರೀತಿ ಅಡುಗೆನ ಮಾಡ್ತಾರೆ, ಸೊ ಎಷ್ಟೊತ್ತಿಗೆ ಎದ್ದೇಳ್ತಾರೆ, ಸೊ ಕಂಪ್ಲೀಟ್ ಆಗಿ ದನಗಳನ್ನು ನೋಡ್ಕೊಳ್ಳುವಂಥದ್ದು, ಸೊ ಅವರ ಒಂದು ರೇಷ್ಮೆ, ಅವರ ಒಂದು ಮೂಲ ಆ, ಮೂಲಭೂತ ಒಂದು ರೈತಾಪಿ ಕೆಲಸ ಯಾವ ರೀತಿ ಮಾಡ್ತಾರೆ ಎಲ್ಲವನ್ನೂ ಕೂಡ ಗಮನಿಸಿ ಅದನ್ನು ಕೂಡ ಕಲ್ತ್ಕೊಂಡಿದ್ದಾರೆ. ಸೊ ಮನೆಯ ಮಗಳಂತೆ ಇದ್ದಾರೆ ಅಂತಲೇ ಹೇಳ್ಬೋದು. ಮತ್ತೆ ಎತ್ತಿನ ಗಾಡಿಯಲ್ಲಿ ರೌಂಡ್ ಕರ್ಕೊಂಡು ಹೋಗ್ತಾರೆ. ಮತ್ತೆ ಅಲ್ಲಿರುವಂಥ ಒಂದು ಆ, ಕೆರೆ ಮತ್ತೆ ನದಿಯಲ್ಲಿಯೂ ಕೂಡ ಅದ್ಭುತವಾಗಿಯೂ ಕೂಡ ಬೋಟಿಂಗ್ ಅನ್ನು ಕೂಡ ಮಾಡಿಸ್ತಾರೆ, ತೆಪ್ಪದಲ್ಲಿ ಹೋಗ್ತಾರೆ. ಸೊ ಈ ರೀತಿ ಎಲ್ಲ ಎಂಜಾಯ್ ಮಾಡಿದ್ದಾರೆ ಗಗನ ಅವರು. ಗಗನ ಜೋಡಿ ಅಂತೂ ನಿಜಕ್ಕೂ ಕೂಡ ಸೂಪರ್. Mahanati Gagana ತುಂಬಾನೇ ಫೇಮಸ್, ರಿಯಾಲಿಟಿ ಶೋಗಳಲ್ಲಿ ತುಂಬಾನೇ ಹೆಸರು ಮಾಡ್ತಿದ್ದಾರೆ, ಜಾಹೀರಾತುಗಳಲ್ಲೂ ಕೂಡ ತುಂಬಾನೇ ಹೆಸರು ಮಾಡ್ತಿದ್ದಾರೆ. ಒಳ್ಳೇದಾಗ್ಲಿ ಅಂತ ಎಲ್ಲಿ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ.